एबीवीपी किधर गए?
किधर गए? किधर गए?
एबीवीपी किधर गए?
ಪ್ರತಿಷ್ಠಿತ ವಿಶ್ವವಿದ್ಯಾಲಯ ಎಂದು ಗುರುತಿಸಿಕೊಂಡಿರುವ ದೆಹಲಿ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಘಟಕದ ಚುನಾವಣೆಯಲ್ಲಿ ಎಡ ವಿದ್ಯಾರ್ಥಿ ರಂಗ ಭರ್ಜರಿ ಗೆಲುವು ದಾಖಲಿಸಿದೆ. ಬಿಜೆಪಿ ಬೆಂಬಲದ ವಿದ್ಯಾರ್ಥಿ ಘಟಕ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಎಬಿವಿಪಿ ಎಲ್ಲಾ ಸ್ಥಾನಗಳಲ್ಲೂ ತೀವ್ರ ಮುಖಭಂಗ ಅನುಭವಿಸಿದೆ. ಎಡ ವಿದ್ಯಾರ್ಥಿ ರಂಗದಿಂದ ಸ್ಪರ್ಧಿಸಿದ್ದ ಐಸಾ ಸಂಘಟನೆಯ ಧನಂಜಯ ಗೆಲುವು ಸಾಧಿಸಿದ್ದಾರೆ. 3100 ಮತಗಳನ್ನ ಪಡೆಯುವ ಮೂಲಕ JNU ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಪ್ರತಿಸ್ಪರ್ಧಿ ಎಬಿವಿಪಿಯ ಉಮೇಶ್ ಚಂದ್ರ ಅಜ್ಮೀರ್ 2118 ಮತಗಳನ್ನ ಪಡೆದಿದ್ದಾರೆ. ಇನ್ನು ಎಡ ವಿದ್ಯಾರ್ಥಿ ಒಕ್ಕೂಟದಿಂದ ಉಪಾಧ್ಯಕ್ಷ ಸ್ಥಾನದಲ್ಲಿ ಸ್ಪರ್ಧಿಸಿರುವ ಎಸ್ಎಫ್ಐ ವಿದ್ಯಾರ್ಥಿ ಸಂಘಟನೆಯ ಅವಿಜಿತ್ ಘೋಷ್ 2762 ಮತಗಳನ್ನು ಪಡೆದು ಗೆಲುವು ಸಾಧಿಸಿದ್ದಾರೆ. ಪ್ರತಿಸ್ಪರ್ಧಿ ಎಬಿವಿಪಿಯ ದೀಪಿಕಾ ಶರ್ಮಾ 1848 ಮತಗಳನ್ನಷ್ಟೇ ಪಡೆಯಲು ಸಾಧ್ಯವಾಯಿತು. ಪ್ರಧಾನ ಕಾರ್ಯದರ್ಶಿ ಸ್ಥಾನದಲ್ಲಿ ಬಾಪ್ಸಾ ಸಂಘಟನೆಯ ಪ್ರಿಯಾಂಶಿ ಎಡ ವಿದ್ಯಾರ್ಥಿ ರಂಗದ ಅಭ್ಯರ್ಥಿಯಾಗಿದ್ದರು. 3440 ಮತಗಳನ್ನು ಪಡೆದು ಗೆಲುವು ಸಾಧಿಸಿದ್ದಾರೆ. ಎಬಿವಿಪಿಯ ಅರ್ಜುನ್ ಆನಂದ್ 2412 ಮತಗಳನ್ನು ಪಡೆದು ಸೋಲುಂಡಿದ್ದಾರೆ. ಇನ್ನು ಸಹ ಕಾರ್ಯದರ್ಶಿಯ ಸ್ಥಾನಕ್ಕೆ ಎಡ ವಿದ್ಯಾರ್ಥಿ ಒಕ್ಕೂಟದಿಂದ ಎಐಎಸ್ಎಫ್ ಸಂಘಟನೆಯ ಅಭ್ಯರ್ಥಿ ಮೊಹಮ್ಮದ್ ಸಾಜಿದ್ 3035 ಮತಗಳನ್ನು ಪಡೆದು ಗೆಲುವು ಸಾಧಿಸಿದ್ದು, ಎಬಿವಿಪಿಯ ಗೋವಿಂದ ಡಾಂಗಿ 2591 ಮತ ಪಡೆದು ಸೋಲನ್ನ ಕಂಡಿದ್ದಾರೆ.
एबीवीपी किधर गए?
किधर गए? किधर गए?
एबीवीपी किधर गए?
किधर गए? किधर गए?
एबीवीपी किधर गए?
किधर गए? किधर गए?
एबीवीपी किधर गए?
भाग गया भाई, भाग गया।
एबीवीपी भाग गया।
भाग गया भाई, भाग गया।
एबीवीपी भाग गया।
एबीवीपी हो बर्बाद।
हो बर्बाद, हो बर्बाद।
ಕೋವಿಡ್ ಕಾರಣದಿಂದ ಕಳೆದ 4 ವರ್ಷಗಳಿಂದ ಜೆಎನ್ಯುನಲ್ಲಿ ಚುನಾವಣೆ ನಡೆದಿರಲಿಲ್ಲ. ಸುದೀರ್ಘ 4 ವರ್ಷಗಳ ಬಳಿಕ ನಡೆಯುತ್ತಿರುವ ಈ ಚುನಾವಣೆ ಭಾರೀ ಕುತೂಹಲಕ್ಕೆ ಕಾರಣವಾಗಿತ್ತು. ಎಡಪಂಥೀಯ ವಿದ್ಯಾರ್ಥಿ ಘಟಕಗಳಾದ All India Student Association, Democratic Student Federation, Student Federation of India, All India Student Federation ವಿದ್ಯಾರ್ಥಿ ಸಂಘಟನೆಗಳು ಜಂಟಿಯಾಗಿ ಸ್ಪರ್ಧೆ ನಡೆಸಿದ್ವು. JNU ವಿದ್ಯಾರ್ಥಿ ಸಂಘದ ಚುನಾವಣೆಯಲ್ಲಿ 73%ರಷ್ಟು ಮತದಾನವಾಗಿತ್ತು. 12 ವರ್ಷಗಳಲ್ಲೇ ಗರಿಷ್ಠ ಮತದಾನ ದಾಖಲಾಗಿತ್ತು. 7700 ವಿದ್ಯಾರ್ಥಿಗಳು ತಮ್ಮ ಹಕ್ಕನ್ನ ಚಲಾಯಿಸಿದ್ರು.
ಇಲ್ಲಿಯವರೆಗೆ ನಡೆದ ಚುನಾವಣೆಯಲ್ಲಿ 22 ಬಾರಿ ಎಸ್ಎಫ್ಐನಿಂದ ಅಧ್ಯಕ್ಷರಾಗಿದ್ದರೆ, ಐಸಾ ಸಂಘಟನೆ 12 ಬಾರಿ ಅಧ್ಯಕ್ಷ ಸ್ಥಾನವನ್ನ ತನ್ನದಾಗಿಸಿಕೊಂಡಿದೆ. ವಿದ್ಯಾರ್ಥಿ ಸಂಘದ ಚುನಾವಣೆಯಲ್ಲಿ ಎಬಿವಿಪಿಯನ್ನ ಗೆಲ್ಲಿಸಲು ಕೇಂದ್ರದ ಬಿಜೆಪಿ ಸರ್ಕಾರ ತನ್ನ ಪ್ರಭಾವವನ್ನ ಬೀರಿತ್ತು. ಸ್ಪರ್ಧಿಸಿದ್ದ ಎಡ ವಿದ್ಯಾರ್ಥಿಗಳಿಗೆ ಹಿಂಸೆ ನೀಡಿತ್ತು. ಆದಾಗ್ಯೂ ಎಬಿವಿಪಿ ತೀವ್ರ ಸೋಲು ಅನುಭವಿಸಿದ್ದು, ಕೋಮುವಾದ ಸೋಲು ಕಂಡಿದೆ. ಎಡ ವಿದ್ಯಾರ್ಥಿಗಳ ಗೆಲುವು ಮಾನವೀಯತೆ, ಪ್ರೀತಿ, ಐಕ್ಯತೆಯ ಗೆಲುವಾಗಿದೆ ಎಂದು ವಿಶ್ಲೇಷಿಸಲಾಗುತ್ತಿದೆ.